ಇರುವಂತ ಡಿಫರೆನ್ಸ್.
ಸರ್, ಈಗ ಏನಾಗಿದೆ, ನಮ್ಮ ದೇಶದ ಸಂವಿಧಾನ ಪ್ರಜಾಸತ್ತೆಯನ್ನು ಉಳಿಸುವಂಥದ್ದು, ಉಳಿಸುವಂಥ ಕಾರಣಕ್ಕೋಸ್ಕರ ಸಂವಿಧಾನವನ್ನು ನಾವು ರಚನೆ ಮಾಡ್ಕೊಂಡಿರ್ತಕ್ಕಂಥದ್ದು.
ದೇವರಾಜ್
ಈಗ ಈ ಒಂದು ಇತಿಹಾಸವನ್ನು ನೋಡಿದಾಗ ನಮ್ಮ ಭಾರತ ದೇಶ ಇತಿಹಾಸ ನೂರ ಆರು ಅಮೆಂಡ್ಮೆಂಟಲ್ಲಿ ಅಮೆಂಡ್ಮೆಂಟ್ ಇಪ್ಪತ್ನಾಲ್ಕು ಮತ್ತು ನಲವತ್ತೆರಡು ಏನಿದೆ, ಇವೆರಡೂ ಸಹ ಸಂವಿಧಾನದ ಸ್ವರೂಪವನ್ನು ಬದಲಾವಣೆ ಮಾಡಲಿಕ್ಕೋಸ್ಕರ ಮಾಡಿದಂಥದ್ದು. ಇದು ಕೋರ್ಟ್ ಆರ್ಡರ್ಗಳಲ್ಲಿ ಸ್ಪಷ್ಟವಾಗಿದೆ. ಅಂತಹ ಸಂದರ್ಭದಲ್ಲಿ ನಮ್ಮ ಸಂವಿಧಾನದ ರಕ್ಷಣೆಗೆ ಬಂದಿದ್ದು ಯಾವುದೇ ರಾಜಕೀಯ ಪಕ್ಷ ಅಲ್ಲ, ಸರ್ವೋಚ್ಚ ನ್ಯಾಯಾಲಯ ಬಂದಿದ್ದು. ಸೊ ಈಗ ಇಪ್ಪತ್ನಾಲ್ಕು ಮತ್ತು ನಲವತ್ತೆರಡರಲ್ಲಿ ಆದಂತಹ ಅಮೆಂಡ್ಮೆಂಟ್ಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ನಲವತ್ತೆರಡನೇ ಅಮೆಂಡ್ಮೆಂಟಲ್ಲಿ, ಮೂವತ್ತೊಂಬತ್ತರಿಂದ ನಲವತ್ತೆರಡನೇ ಅಮೆಂಡ್ಮೆಂಟಲ್ಲಿ ನಲವತ್ತೊಂದು ಆರ್ಟಿಕಲ್ಗಳ, ಸಂವಿಧಾನದ ಆರ್ಟಿಕಲ್ಗಳನ್ನು ಬದಲಾವಣೆ ಮಾಡಿದಂಥದ್ದು. ಅದು ಸ್ವರೂಪ, ಸಂವಿಧಾನದ ಸ್ವರೂಪವನ್ನೇ ಬದಲಾವಣೆ ಮಾಡಿ ವಿರೂಪಗೊಳಿಸಿ ಕುರೂಪಗೊಳಿಸಿ ಪ್ರಜಾಸತ್ತೆಯನ್ನು ಅಣಕಿಸುವ ರೀತಿಯಲ್ಲಿ ಆದಂಥ ಬದಲಾವಣೆ. ಈ ಬ ಇವೆರಡೂ ಸಹ ಬದಲಾವಣೆಗಳು ಇಪ್ಪತ್ನಾಲ್ಕು ಮತ್ತು ನಲವತ್ತೆರಡು ಬದಲಾವಣೆಗಳೇನಿದೆ ಆ ಎರಡೂ ಸಂದರ್ಭಗಳಲ್ಲಿ ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯನೇ ನಮಗೆ ರಕ್ಷಣೆ ಬಂದಂಥದ್ದು. ಇವೆರಡನ್ನೂ ಮಾಡಿದಂಥದ್ದು ಯಾವುದು? ಕಾಂಗ್ರೆಸ್ ಸರ್ಕಾರಗಳೇ. ಈ ದೇಶದಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀವಿ ಅಂಥೇಳಿ ಸ್ವರೂಪವನ್ನು ಬದಲಾಯಿಸಿದಂಥದ್ದು ಕಾಂಗ್ರೆಸ್ ಸರ್ಕಾರಕ್ಕೆ ಇರ್ತಕ್ಕಂಥ ಹೆಗ್ಗಳಿಕೆಯ ಹೊರತು ಬೇರೆ ಪಕ್ಷಕ್ಕಲ್ಲ. ಇದು ಖಂಡಿತವಾಗಿಯೂ ಆ ಒಂದು ಮನಸ್ಥಿತಿಯೋ ಅಥವಾ ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಸಂಪೂರ್ಣವಾಗಿ ಏನು ಅಲ್ಪಸಂಖ್ಯಾತರು ನಮಗೆ ಬೆಂಬಲಿಸ್ತಾರೆ, ಅದಕ್ಕೋಸ್ಕರ ಅವರನ್ನು ಪ್ಲೀಸ್ ಮಾಡಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ಇವರು ಆಡ್ತಿರ್ತಕ್ಕಂಥ ಮಾತಿನ ಮನಸ್ಥಿತಿಯೋ ಗೊತ್ತಿದ್ದಿಲ್ಲ. ಮೊನ್ನೆ ಶಿವ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತನಾಡಿರ್ತಕ್ಕಂಥದ್ದು. ಈಗ ಅವ್ರು ಆಡಿರ್ತಕ್ಕಂಥ ಮಾತು ಖಂಡಿತವಾಗಿಯೂ ಇವರಿಗೆ ಈ ಈ ಒಂದು ವರ್ಗವನ್ನು ನಾನು ಓಲೈಸಬೇಕು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣುತ್ತಿದೆ. ನೀವು ಧರ್ಮಾಧಾರಿತವಾಗಿ ನೀವು ಓಲೈಸ್ಲಿಕ್ಕೆ ಹೊರಟಾಗ ಈಗಾಗಲೇ ಎರಡು ರಾಜ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಜಡ್ಜ್ಮೆಂಟ್ ನಮ್ಮ ಮುಂದೆ ಇದೆ. ಆದಾಗ್ಯೂ ಸಹ ನೀವು ಮುಂದೆ ಹೆಜ್ಜೆ ಇಡ್ತೀರಿ ಅಂತಂದರೆ ನಿಮ್ಮ ಉದ್ದೇಶ ಏನಾಗಿತ್ತು, ಉದ್ದೇಶ ಏನು ಅಂತಕ್ಕಂಥದ್ದು ಇಲ್ಲಿ ಬರ್ತಕ್ಕಂಥದ್ದು. ಮತ್ತು ಇನ್ನೊಂದು ನಡೆ ನಮ್ಮ ರಾಜ್ಯದ ನಮ್ಮ ದೇಶದಲ್ಲಿ ಪ್ರಜಾಸತ್ತೆಯನ್ನು ಅಲ್ಲೋಲ್ ಕಲ್ಲೋಲ ಮಾಡಿದಂಥದ್ದು, ಎಂಬತ್ನಾಲ್ಕು ಸರ್ಕಾರಗಳನ್ನು ಬದಲಾಯಿಸುವಂಥದ್ದು, ಕಿತ್ತೊಗೆದಂಥದ್ದು ಕಾಂಗ್ರೆಸ್ ಸರ್ಕಾರವೇ. ಎಂಬತ್ನಾಲ್ಕು ಸರ್ಕಾರಗಳು, ಒಂದಲ್ಲ ಎರಡಲ್ಲ, ಎಂಬತ್ನಾಲ್ಕು ಸರ್ಕಾರಗಳನ್ನು ಕಿತ್ತೊಗಿತಾರೆ ಅಪ್ರಜಾಸತ್ವ ಸತ್ತಾತ್ಮಕವಾಗಿ. ಇದು ಸಹ ಕಾಂಗ್ರೆಸ್ ಸರ್ಕಾರಕ್ಕೆ ಇರ್ತಕ್ಕಂಥ ಕೀರ್ತಿ. ಅಂದರೆ ಈ ಸಂವಿಧಾನದ ವಿರುದ್ಧವಾಗಿ ನಡೆಯನ್ನು ನಡೆಸಿರ್ತಕ್ಕಂಥದ್ದು ಪ್ರತಿ ಗಳಿಗೆಯಲ್ಲೂ ನೋಡಿದಾಗ ಇದು ಕಾಂಗ್ರೆಸ್ ಸರ್ಕಾರ ನಡೆಸಿದೆಯೇ ಹೊರತು ಬೇರೆ ಯಾವುದೇ ಸರ್ಕಾರಗಳು ನಡೆಸಿರ್ತಕ್ಕಂಥ ಉದಾಹರಣೆಗಳು ಈಗ ಈ ವಿಷಯಕ್ಕೆ
ಸರ್, ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದರೆ ಅವ್ರು ಹೇಳೋದು ನಿಮ್ಮ ಮಿತ್ರ ಪಕ್ಷದವ್ರು ಏನು ಮಾತಾಡಿದ್ರಲ್ಲ ಸಂವಿಧಾನದ ಬದಲಾವಣೆ, ಅವರು ಅಂಬೇಡ್ಕರ್ ಸಂವಿಧಾನವನ್ನು ಕಿತ್ತಾಕಿ ಹಿಂದೂ ಸಂವಿಧಾನವನ್ನು ತರೋದ್ರ ಬಗ್ಗೆ ಮಾತಾಡಿದ್ರು.
ಸರ್ ಖಂಡಿತವಾಗಿ ಸರ್ ಸರ್ you you
ನಾವು ಮಾತಾಡಿದ್ರು ತಿದ್ದುಪಡಿಗಳ ಬಗ್ಗೆ ಏನು ತಪ್ಪು ಅಂತಾರೆ ಅವರು.
Ajit ಎಲ್ಲಿ ಹೇಳಿದ್ದಾರೆ ಅಜಿತ್ ಆ ತರ?
ಇವರು ಅಲ್ಲಲ್ಲ ಇದನ್ನು ನಾನು ಹೇಳ್ತೀನಿ ಸರ್.
ಹಿಂದೂ
ಅದನ್ನ ಅದನ್ನು ಅದನ್ನು ನಾನು ಅವ್ರಿಗೂ
ಈಗ
ಸಂವಿಧಾನ ತರಬೇಕು ಅಂತ
ಕೇಳಿದ್ದೀನಿ, ಎಲ್ಲಿ ಹೇಳಿದ್ದಾರೆ ಹೇಳಿ ಅಂತ.
ಈಗ ಸರ್
ಎಲ್ಲೂ
ಎಸ್
ಅನಂತ್ ಕುಮಾರ್
ಹೇಳಿಲ್ಲ. ಈ
ಎಸ್ ಎಸ್
ಸರ್ ಅಮ ಅನಂತ್ ಕುಮಾರ್ ಸರ್ ಅನಂತ್ ಕುಮಾರ್ ಹೆಗ್ಡೆ ಅವರು ಮಾತನಾಡಿದಾಗ ಅನಂತ್ ಕುಮಾರ್ ಹೆಗ್ಡೆ ಅವರು ಮಾತಾಡಿದಾಗ ನಾವು ಸಹ ವಿರೋಧ ಮಾಡಿದ್ದೀವಿ, ನಾವು ಸಹ ವಿರೋಧ ಮಾಡಿದ್ದೀವಿ.
ಸುಳ್ಳೆ ಹೇಳ್ಕೊಂಡ್ ಬರ್ತಾ ಇರೋದವ್ರು, ಈ ಸುಳ್ಳೆ ಹೇಳ್ಕೊಂಡ್ ಬರ್ತಾ ಇರೋದು, ಎಲ್ಲೂ ಹೇಳಿಲ್ಲ ಆ ತರ.
ಅವತ್ತು ಅವ್ರು ಹೇಳಿದಂಥದ್ದು ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂತಹ ಸಂವಿಧಾನವನ್ನು ಕಿತ್ತೊಗಿಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಲ್ಲ, ಸಂವಿಧಾನವನ್ನು ಬದಲಾಯಿಸಬೇಕು ಅಂತಕ್ಕಂಥ. ಈಗೇನು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದ್ರು ಅದೇ ಮಾತನ್ನು ಅವತ್ತು ಆಡಿದ್ದಂಥದ್ದು. ಈಗ ಚಲವಾದಿ ಶ್ರೀಯುತ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ ಬಹಳಷ್ಟು ಸಂದರ್ಭೋಚಿತವಾಗಿದೆ. ಏನು, ನಾವೇನೋ ಅವ್ರ ಮೇಲೆ ಕ್ರಮವನ್ನು ಕೈಗೊಂಡ್ರಿ, ನೀವು ಯಾವ ಕ್ರಮವನ್ನು ಕೈಗೊಳ್ತೀವಿ ಅಂತಕ್ಕಂಥ ಮಾತು ಖಂಡಿತವಾಗಿಯೂ ಬಹಳಷ್ಟು ಅರ್ಥಪೂರ್ಣವಾಗಿದೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಜವಾಬ್ದಾರಿಯುತವಾಗಿ ಉತ್ತರವನ್ನು ಕೊಡಲೇಬೇಕಾಗುತ್ತೆ. ಯಾಕೆಂತಂದರೆ ಅವತ್ತು ನಾವು ಮಾತನಾಡಿದಂತೂ ಅನಂತಕುಮಾರ್ ಅವರೇ, ನೀವು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಕೊಟ್ಟಿದ್ರೆ ಇದು ಈ ದೇಶದಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಕಾಂಗ್ರೆಸ್ ಹೇಳ್ತು, ಜೆ ಡಿ ಎಸ್ ಹೇಳ್ತು. ಇವತ್ತು ಜೆ ಡಿ ಎಸ್ ಸಹ ಅದೇ ಮಾತನ್ನು ಹೇಳುತ್ತೆ. ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ನೀವೇನು ಹೊರಟಿದ್ರಿ ಅದು ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು.
ಎಸ್,
ಸರ್, ಈಗೇನಾಗಿದೆ, ನಮಗೆ ಇನ್ನೂ ಅತಿ ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ವಿಷಯ ಇದೆ. ನನಗೆ ಒಂದು ಸನ್ಮಾನ್ಯ D K D K Shivakumar ಅವರ ಮನಸ್ಥಿತಿ ಏನು ಏನು ಅಲ್ಪಸಂಖ್ಯಾತರನ್ನು ಓಲೈಸಿ ನಮ್ಮ ಮತ ಬ್ಯಾಂಕನ್ನು ಗಟ್ಟಿಗೊಳಿಸಬೇಕು ಅಂತಕ್ಕಂಥ ಮನಸ್ಥಿತಿನ, ಅಥವಾ ಅವ್ರ ಮೇಲೆ ಬಂದಿರತಕ್ಕಂತಹ ಈ ಹನಿ ಟ್ರ್ಯಾಪ್ ಅಂತಕ್ಕಂಥ ಆರೋಪದಿಂದ ಈ ವಿಷಯವನ್ನು ಡೈವರ್ಟ್ ಮಾಡಲಿಕ್ಕೋಸ್ಕರ ಇದನ್ನು ಪ್ರಸ್ತಾಪ ಮಾಡಿದ್ರ? ನನಗೆ ಈ ಸಂಶಯ ಸರ್. ಭಾಳಷ್ಟು ಜನ ಚರ್ಚೆ ಮಾಡ್ತಾವ್ರೆ ಇದನ್ನು, ಭಾಳಷ್ಟು ಜನ ಚರ್ಚೆ ಮಾಡ್ತಾವ್ರೆ. ಈ ಈ ನೋಡಿ, ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತಿನ ದಿವಸ ಚರ್ಚೆ ಆಯ್ತಾ ಇತ್ತು. ಕಾಂಗ್ರೆಸ್ ಹೈಕಮಾಂಡ್ ಸಹ ಅದ್ರ ಬಗ್ಗೆ ವಿವರವನ್ನು ಕೇಳಿರ್ತಕ್ಕಂಥದ್ದು ನಾವು ಕೇಳಿದ್ದೀವಿ. ಸೊ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಸಹ ಚರ್ಚೆ ಆಗ್ತಿದೆ. ಈ ಒಂದು ಪೈಶಾಚಿಕವಾದಂತಹ ರಾಜಕಾರಣವನ್ನು ಧಿಕ್ಕರಿಸ್ತಾ ಇರ್ತಕ್ಕಂಥ ಒಂದು ಮನಸ್ಥಿತಿ ವಾತಾವರಣ ರಾಜ್ಯದಲ್ಲಿ ಸೃಷ್ಟಿ ಆಗ್ತಿತ್ತು. ಅದನ್ನು ಬದಲಾಯಿಸಿ ಅದು ಇದು ಅಟೆನ್ಷನ್ ಡೈವರ್ಷನ್.
ನೀವು ಅಟೆನ್ಷನ್ ಡೈವರ್ಷನ್ ಅಂತಿದ್ದೀರ ಅಲ್ಲ, ಅದು ಅದೇ ಪ್ಲಾನ್ ಆದರೆ ಅದು ರಾಂಗ್ ಪ್ಲಾನ್.
ಈ ಈ ತಂತ್ರ
ಯಾಕಂದ್ರೆ ಇಂಥ ವಿಷಯ ಮೈ ಮೇಲೆ ಯಾರು ಹೇಳ್ಕತ್ತಾರ?
ಅದು ಹೇಳಲಿಕ್ಕಾಗಲ್ಲ ಸರ್. ಸರ್, ಏಕೆಂತಂದರೆ ಒಂದು ದೊಡ್ಡ ಗದಾಪ್ರಹಾರ
ಪಾರ್ಟಿ ಮೇಲೆ ಪರಿಣಾಮ ಬೀಳ್ತಾ ಇದೆ ಇದು, ಇಶ್ಯೂ ಪಾರ್ಟಿ ಮೇಲೆ ಪರಿಣಾಮ ಬೀಳ್ತಾ ಇದೆ.
ಹಾಂ, ಪಾರ್ಟಿ ಮೇಲೆ ಪರಿಣಾಮ ಬೀಳುತ್ತೆ, ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಇರುವಂಥದ್ದು.
ಹಾಂ.
ಅಂದರೆ ಇದು ಅಕಸ್ಮಾತ್ ಡಿ ಕೆ ಶಿವಕುಮಾರ್ ಅವರು ಇದೇ ಯೋಚನೆ ಮಾಡ್ಕೊಂಡು ಆ ಸ್ಟೇಟ್ಮೆಂಟನ್ನು ಮಾಡಿದ್ರು ಅನ್ನೋದಾದರೆ that's a wrong strategy. ಹಾಂ, ಇನ್ನೂ ದೊಡ್ಡ ಇಶ್ಯೂನ ಮೈ ಮೇಲೆ ನಾನು ಹೇಳ್ಕೊತೀನಿ ಅಂತ ಹೋದಂಗಾಗುತ್ತೆ. ಡಿ ಕೆ ಶಿವಕುಮಾರ್ ಅವರು ಹಂಗೆ ಇರಲಿಕ್ಕಿಲ್ಲ ಅನ್ನೋದು ನನ್ನ ಭಾವನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.